ಹಾಯ್, ಹಲೋ, ನಮಸ್ಕಾರ. Mane Mitra Kannada YouTube ವಾಹಿನಿಗೆ ತಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿರೋದಂತಂದರೆ ಅದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ IPL ತಂಡ RCB. ಈ RCB ಅಂತ ಕೇಳುವಾಗಲೇ ಏನೋ ಒಂಥರ ಖುಷಿ ಆಗುತ್ತಲ್ವಾ? ಕೇಳಿಸ್ತಾ ಇದೆಯಾ? ಓಕೆ. ಸೊ ಈ RCB ಬಗ್ಗೆನೇ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಕಳೆದ 16 ವರ್ಷಗಳಿಂದ IPL ಪ್ರಾರಂಭವಾದ ಇಲ್ಲಿಯವರೆಗೂ RCBಯಲ್ಲಿ ನಾವು ಕಪ್ ಗೆಲ್ತೀವಿ ಅಂತ ಅಂದ್ಕೊಂಡು ಕಾಯ್ತಾನೆ ಇದ್ದೀವಿ. ಆದರೆ ಕಪ್ಪನ್ನು ಗೆಲ್ಲಿಲ್ಲ. ಆದರೂ ಕೂಡ RCB ತಂಡವನ್ನು ನಾವು ಬಿಡ್ತಾ ಇಲ್ಲ. ಯಾಕಂದರೆ RCB ತಂಡ ಏನಿದೆ ಅಲ್ಲ, ಇದು ಒಂದು ತಂಡವಾಗಿ ಉಳಿದಿಲ್ಲ, ಇದು ನಮ್ಮ ಎಮೋಷನ್ ಆಗಿ ಉಳ್ಕೊಂಡಿದೆ. ಇದು ಒಂದು ನಮ್ಮ ಭಾವನೆ. ಇದಕ್ಕೆ ನಾವು ತುಂಬ ಅಟ್ಯಾಚ್ ಆಗಿ ಹೋಗ್ಬಿಟ್ಟಿದ್ದೀವಿ. ಸೊ ಹೀಗಿರೋದ್ರಿಂದ ಸೋತರು ಗೆದ್ದರೂ ಕೂಡ RCB for ever ಅನ್ನೋ ಅಂಥ ಮನಸ್ಥಿತಿಯಲ್ಲಿ ನಾವು ಇದ್ದೀವಿ ಅಲ್ವಾ? ಯಾಕಂದರೆ ಅಷ್ಟೊಂದು ಪ್ರೀತಿಯನ್ನು ನಾವು RCB ತಂಡಕ್ಕೆ ಕೊಟ್ಟಿದ್ದೀವಿ. ಮತ್ತೊಂದು ವಿಷಯ ಅಂತಂದರೆ, ಈ RCB ತಂಡಕ್ಕೆ ಕೇವಲ ಕನ್ನಡಿಗರು ಮಾತ್ರವೇ ಅಲ್ಲದೆ ವಿಶ್ವಾದ್ಯಂತ ಸುಮಾರು ಜನಗಳು ಈ RCB ತಂಡಕ್ಕೆ ಅಭಿಮಾನಿಗಳಿದ್ದಾರೆ. ಬೇರೆ ಭಾಷೆಗಳಲ್ಲೂ, ಬೇರೆ ರಾಜ್ಯದಲ್ಲೂ, ಬೇರೆ ದೇಶಗಳಲ್ಲೂ ಕೂಡ RCB ಅಭಿಮಾನಿಗಳನ್ನು ನಾವು ನೋಡ್ತೇವೆ. ಮತ್ತೊಂದು ಹೆಮ್ಮೆ ಪಡುವಂಥ ವಿಷಯ ಏನಂತಂದರೆ, ಬೇರೆ ದೇಶದವರು, ಬೇರೆ ಭಾಷೆಯವರಿಗೂ ಕೂಡ ನಮ್ಮ ಕನ್ನಡ ಭಾಷೆಯನ್ನು ಹೇಳಿಕೊಟ್ಟಿರೋ ಒಂದು ತಂಡ ಅಂತಂದರೆ ಅದು RCB.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
కానీ ಈ ಸಲ ಕಪ್ ನಮ್ದೇ.
பரவாயில்லங்க, ಈ ಸಲ ಕಪ್ ನಮ್ದೇ. பாத்துக்கலாம், பரவாயில்ல. ஜெயிச்சாலும் தோத்தாலும் ஜெயிச்சாலும் RCB for ever.
ಕೇಳಿಸ್ಕೊಂಡ್ರೆ? ಎಸ್. ಸೊ ಅದೇ ಈ ಸಲ ಕಪ್ ನಮ್ಮದೇ ಈ ಪದಾನನೇ ಪ್ರಪಂಚಾದ್ಯಂತ ಭಾಷೆ ಗೊತ್ತಿಲ್ಲದೆ ಇದ್ರೂ ಕೂಡ ಹೇಳುತ್ತಾರೆ. ಯಾಕಂತಂದರೆ RCB ಅದು ಒಂದು ಪವರ್. ನಮ್ಮ ಕನ್ನಡ ಭಾಷೆ ಅದು ಒಂದು ಸುಂದರವಾದಂಥ ಭಾಷೆ, ಅದು ಒಂದು ಅಟ್ಯಾಚ್ಮೆಂಟ್ ಆಗಿರುತ್ತೆ. ಹೇಳೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಈ ಸಲ ಕಪ್ ನಮ್ಮದೇ ಅಂತ. ಸೊ ಇದು ಒಂದು ಸ್ಲೋಗನ್ ಏನಾಗಿದೆ ಅಂತಂದರೆ, ವಿಶ್ವಾದ್ಯಂತ RCB ಅಂದ ತಕ್ಷಣ ಈ ಸಲ ಕಪ್ ನಮ್ಮದೇ, ಅದು ಟ್ಯಾಗ್ ಲೈನ್ ಇದು. ಮೇಲೆ RCB, ಕೆಳಗಡೆ ಟ್ಯಾಗ್ ಲೈನ್ ಈ ಸಲ ಕಪ್ ನಮ್ಮದೇ. ಸೊ ಈ ವರ್ಷಕ್ಕೆ ಬರೋಣ. ಈ ವರ್ಷದಲ್ಲಿ ಏನಾಗಿದೆ ಅಂದರೆ, WPL ಇದೆ ಅಲ್ಲ, ಸೊ ಅದರಲ್ಲಿ RCBಯ ತಂಡ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿತ್ತು. ಅದರಲ್ಲಿ ತಮಗೆ ಗೊತ್ತೇ ಇದೆ. ಅದರಲ್ಲಿ ತಂಡದ ನಾಯಕಿ ಸ್ಮೃತಿ ಮಂದಾನ ಆಗಿರ್ಬೋದು, ವಿಶೇಷವಾಗಿ ನಮ್ಮ ಕನ್ನಡತಿ ಶ್ರೇಯಾಂಕ ಪಾಟೀಲ್ ಇದ್ದರು. ಸೊ ಕಪ್ಪನ್ನು ಅವರು ತಂದುಕೊಟ್ಟು ಒಂದು ಕನಸನ್ನು ನನಸು ಮಾಡಿದ್ದಾರೆ.
ಆದರೆ ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋದು ಮೆನ್ಗಳಿಂದ. ಸೊ ಅಲ್ಲಿ ನೋಡಿದ್ವಿ, ಹೆಣ್ಮಕ್ಳು ತೆಗೆದುಕೊಂಡು ಬಂದರು. ನಮ್ಮ ಯುವರಾಜ್ ಭಟ್ರು ಹೇಳಿದಂತೆ, ಪುನೀತ್ ರಾಜ್ಕುಮಾರ್ ಅವರ ಚಿತ್ರದಲ್ಲಿ ಬರುವಂತೆ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅನ್ನೋ ರೀತಿಯಲ್ಲಿ ಅವ್ರು ಸ್ಟ್ರಾಂಗ್ ಆಗಿದ್ದೀವಿ ಅಂತ ತೋರಿಸ್ಕೊಟ್ಟಿದ್ದಾರೆ. ಆದರೆ ನಾವು ಈಗ ಮೆನ್ ಕಡೆಯಿಂದ ಕೂಡ ಅದೇ ರೀತಿಯಲ್ಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಏನು ಅಂತಂದರೆ, ಕಪ್ಪನ್ನು ಇವರು ಕೂಡ ಒಂದ್ಸರಿ ತೆಗೆದುಕೊಂಡು ಬರಲಿ ಅಂತ ಕಿಂಗ್ ಕೊಹ್ಲಿ ಅವರು ಹೇಳಿದ ರೀತಿಯಲ್ಲಿ.
And I just want to let everyone know, ಇದು RCBಯ ಹೊಸ ಅಧ್ಯಾಯ.
ಅಂತ RCBಯ ಹೊಸ ಅಧ್ಯಾಯ ಅಂತಂದರೆ, ಈಗಾಗಲೇ ಪಂದ್ಯಗಳನ್ನು ಆಡ್ತಾ ಬಂದಿದ್ದಾರೆ. ಆದರೆ ಗೆದ್ದಿದ್ದು ಮಾತ್ರ ಕೇವಲ ಒಂದರಲ್ಲಿ. ತುಂಬ ಬೇಜಾರಾಗಿರುತ್ತೆ. ಯಾಕಂದರೆ ಇಲ್ಲಿ ಒಂದ್ಸರಿ ಬ್ಯಾಟ್ಸ್ಮ್ಯಾನ್ಗಳು ಚೆನ್ನಾಗಿ ಆಡಿದರೆ ಬಾಲರ್ಸ್ಗಳ ಕೈ ಕೊಡ್ತಾರೆ, ಬಾಲರ್ಸ್ಗಳು ಚೆನ್ನಾಗಿ ಆಡಿದರೆ ಬ್ಯಾಟ್ಸ್ಮನ್ಗಳ ಕೈ ಕೊಟ್ಟಿರ್ತಾರೆ. ಸೊ ಇವರಿಬ್ಬರು ಚೆನ್ನಾಗಿ ಆಡಿದರೆ ಫೀಲ್ಡರ್ಸ್ಗಳ ಕೈ ಕೊಟ್ಟಿರ್ತಾರೆ. ಸೊ ಹೀಗಾಗಿ ಏನಾಗ್ತಾ ಇದೆ ಅಂದರೆ, ಏರುಪೇರು ಆಗಿ ಈ ಒಂದು ಹೊಸ ಅಧ್ಯಾಯದಲ್ಲಿ ಒಂಚೂರು ನಮಗೇನಾಗಿದೆ ಅಂತಂದರೆ ಗಲಿಬಿಲಿ ಆಗಿದೆ. ಆದರೂ ಕೂಡ RCBನ ನಾವು ಬಿಟ್ಟುಕೊಡಲ್ಲ ಅಲ್ವಾ? ಸೊ ಇದು ಕೇವಲ ಹೊಸ ಅಧ್ಯಾಯದ ಫಸ್ಟ್ ಹಾಫ್ ಅಂತ ಏನು ಹೇಳ್ತೀವಲ್ಲ, ಅಲ್ಲಿ ಮಾತ್ರ ಬೋರಿಂಗ್ ಇದೆ ನಮಗೆ. ಇನ್ನೂ ಸೆಕೆಂಡ್ ಹಾಫ್ ಬಾಕಿ ಇದೆ. ನಮ್ಮ ಕನಸು ಹಾಗೆ ಉಳಿದಿದೆ. ಸೆಕೆಂಡ್ ಹಾಫನ್ನ ನಾವು ನೋಡೋಣ. ಸೊ ಈ RCB ತಂಡ ಒಂದು ಎಮೋಷನ್ ಅಂತ ನಾನು ಹೇಳಿದೆ. ಯಾಕಂದರೆ ಎಲ್ಲ ಭಾಷೆ, ದೇಶದ ಜನಗಳನ್ನು ಕೂಡ ಈ RCB ಜೊತೆಗೆ ಅಟ್ಯಾಚ್ಮೆಂಟ್ ಆಗಿದ್ದಾರೆ. ಜೊತೆಗೆ ನಮ್ಮ ಕನ್ನಡ ಭಾಷೆಯಲ್ಲೇ ಹೇಳ್ತಾರೆ, ಈ ಸಲ ಕಪ್ ನಮ್ಮದೇ ಅಂತ. ನಾನು ನೆನೆಸ್ತೇನೆ, ಒಂದು ವೇಳೆ ಈ IPL ಅನ್ನೋದು ಏನಾದರೂ ಒಂದು ರಿಯಾಲಿಟಿ ಶೋ, ಬಿಗ್ ಬಾಸ್ ಏನಿದೆಯಲ್ಲ, ಆ ಥರವಾದ ಬಿಗ್ ಬಾಸ್ ಥರ ರಿಯಾಲಿಟಿ ಶೋ ಆಗಿದ್ದರೆ, ಇದು ಒಂದು ವೋಟಿಂಗ್ ಮೇಲೆ ಡಿಸೈಡ್ ಆಗುವಂಥದ್ದು ಅಥವಾ ಚಾಂಪಿಯನ್ಸನ್ನು ವೋಟಿಂಗ್ ಮೇಲೇ ನಾವು ಡಿಸೈಡ್ ಮಾಡ್ತೇವೆ ಅನ್ನೋದೇನಾದರೂ ಇದ್ದಿದ್ರೆ, ಈ 16 ವರ್ಷದ ಕಪ್ ಯಾರಿಗೆ ಹೋಗ್ತಾ ಇತ್ತು ಅಂತ ನೋಡಿ. ಬೇರೆ ಯಾರೂ ಆ ಕಪ್ಪನ್ನು ತೆಗೆದುಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ 16 ವರ್ಷದ ಕಪ್ಪು ಕೂಡ ನಮ್ಮ RCBಗೆ ಸಿಗ್ತಾ ಇತ್ತು. ಯಾಕಂದರೆ ವಿಶ್ವಾದ್ಯಂತ ಅಷ್ಟೊಂದು ಅಭಿಮಾನಿಗಳ ಬಳಗ ಅನ್ನೋದ್ರ ದೊಡ್ಡ ಫ್ಯಾನ್ ಬೇಸ್ ಹೊಂದಿರತಕ್ಕಂಥ ಒಂದು ತಂಡ ಇದು RCB. So ಈ RCBಯ ತಂಡದಿಂದಲೇ ಏನಾಗ್ತದೆ ಅಂದರೆ, ಪ್ರತಿ ವರ್ಷವೂ ಚಾಂಪಿಯನ್ಶಿಪ್ RCB ಆಗಿಯೇ ಹೊರಹೊಮ್ತಾ ಇತ್ತು. ಆದರೆ ಇದು ಆಟ ಆಗಿರೋದ್ರಿಂದ ಆಟದ ಮೇಲೇ ಅಳೆಯಲ್ಪಡ್ತದೆ. ಸೊ ಹಾಗಾಗಿ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ನೋಡಿ, ಸೋತ್ರು ಗೆದ್ರೂ ಕೂಡ RCB for ever ಅಂತ ಹೇಳ್ಕೊಂಡು ಹೆಮ್ಮೆ ಪಡ್ತಾ ಇರ್ತೀವಿ.
ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ, ಯಾವಾಗಲೂ ಕೂಡ RCB for ever ಅಂತ RCB fans ಹೇಳ್ತಾನೆ ಇರ್ತೀವಿ. ಇದು ಕನ್ನಡಿಗರ ಎಮೋಷನ್. ಜೊತೆಗೆ ಬೇರೆ ಭಾಷೆಯವರು ಕೂಡ ಇದಕ್ಕೆ ಸೇರಿಕೊಂಡಿದ್ದಾರೆ. ಎಷ್ಟೋ ತಂಡಗಳಿದೆ, ಬೇರೆ ಬೇರೆ ಭಾಷೆಯ, ಬೇರೆ ಬೇರೆ ರಾಜ್ಯ ತಂಡಗಳಿದೆ. ಆದರೆ ಅವು ಯಾರು ಕೂಡ ಅವ್ರು ಅವ್ರವ್ರ ಭಾಷೆಗಳನ್ನು ಕಲ್ಸೋಕೆ ಆಗಲಿಲ್ಲ. ಬಟ್ ನಮ್ಮ RCB ಮಾತ್ರ ಈ ಸಲ ಕಪ್ ನಮ್ಮದೇ ಅಂತ ಕನ್ನಡ ಭಾಷೆಯನ್ನೇ ವಿಶ್ವಾದ್ಯಂತ ಹೇಳಿಕೊಟ್ಟಿದೆ. ಹಾಗೆ ನಮ್ಮ ಮನಸ್ಸು ಕೂಡ ತುಂಬ ಪ್ರೀತಿ ಮಾಡೋದಕ್ಕೆ, RCB ಜೊತೆಗೆ ಅಟ್ಯಾಚ್ ಆಗಿರೋದಕ್ಕೆ ಒಳ್ಳೆ ಮನಸ್ಸಾಗಿದೆ. ಇದನ್ನು ಹೇಳುವಾಗ ಯಾವುದೋ ಒಂದು ನೆನಪಾಗ್ತು. ನಮ್ಮ ಮನಸ್ಸು ಒಳ್ಳೇದು ಮಾಡಿದರೆ ದೇವರು ಅಂತ ಹೇಳ್ತೀವಲ್ಲ, ಅದೇ ರೀತಿ ನಮಗಿರುವಂಥ ಮನಸ್ಸಿಗೆ ದೇವರು ಒಳ್ಳೇದು ಮಾಡಿದರೆ ಈ ಸಲ ಕಪ್ ನಮ್ಮದೇ. ಏನಂತೀರ? ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿ ಆಗ್ತೇನೆ. Until then, take care, goodbye friends.